ದರ್ಶನ್ ಅವ್ರನ್ನ ನೀವು ಕರ್ಕೊಬರ್ತೀರ ಮೈಸೂರಿಂದ, ನಾನು ಮೈಸೂರನ್ನು ಸಿಂಹರಾಶಿ ಬರ್ತೇನೆ, ಟೈಮ್ is wrong. ನೀವು ಕರ್ಕೊಬಂದಿರೋದಲ್ಲಿ ರಾಡಿಸನ್ ಬ್ಲೂ ಹೋಟೆಲ್, ಅದು ಕೂಡ ಆರ್ ಆಗುತ್ತೆ.
ಹ್ಮ್ ಹ್ಮ್ ಆರು.
ಏನು ಹೇಳಿ? RR Nagar, Radisson Blu, Range Rover car. ಏನು ಹೇಳಿ ನೋಡಿ, ರೇಂಜ್ ರೋವರ್ ಕಾರು, ರೇವಣ್ಣ ಎಲ್ಲ ಕನೆಕ್ಟ್ ಆಗುತ್ತೆ.
ನೋಡಿ ಹೆಂಗ್ ಹೆಂಗ್ ಕನೆಕ್ಟ್ ಆಗ್ತಿದೆ ನೋಡಿ. Correct, S.
Revanna, Range Rover car, Radisson Blu hotel, ಏನು ಹೇಳಿ ಎಲ್ಲವೂ ಕೂಡ ಸೇರುತ್ತೆ 100%.
ಹ್ಮ್ ಹೌದು. ಹ್ಮ್
ಇದು ವಾಸ್ತು ಇಲ್ಲ ಖಂಡಿತ ಕೂಡ, ನಾನಾಗಿ ಖಾಲಿ ಮಾಡಿ ಅನ್ನೋಕ್ಕಾಗಲ್ಲ 100%. ಇವಾಗ ಸರ್ಕಾರ 5 ವರ್ಷಕ್ಕೊಂದು ಸೆಲೆಕ್ಷನ್ ಬರುತ್ತೆ, ಓಟ್ ಹಾಕೋದು ಬಿಡೋದು ನಿಮಿಷ ಹೆಸರು ಹಾಕಿದ್ರೆ ಅವರೇ CM ಆಗ್ತಾರೆ, ಅವರೇ MLA ಆಗ್ತಾರೆ.
ಹ್ಮ್
ಇದು ಒಂದೇ ಅಲ್ಲ, ಈ ವರ್ಷ ಕ ಮತ್ತು ರ ಅಕ್ಷರಗಳು ಮತ್ತು MN ಅಕ್ಷರಗಳು, PN ಅಕ್ಷರಗಳು ಟೈಮ್ ಚೆನ್ನಾಗಿಲ್ಲ. PN ಅಕ್ಷರ ತುಂಬ ಜನಕ್ಕೆ ಸರಿಯಿಲ್ಲ 100%. ಇವತ್ತು ನೀವು ನೋಡ್ದಂಗೆ ಪವಿತ್ರ ಗೌಡ ಅಂತ ಹೇಳ್ತಿದ್ರ, ಇದು ಪವಿತ್ರ ಗೌಡ ಒಂದು ತುಂಬ 3 ಜನ ಪವಿತ್ರ ಮೈಸೂರು ಪವಿತ್ರ ಲೋಕೇಶ್ ಅವ್ರದ್ದು ಅದೊಂದಾಯಿತು.
ಗೌಡ.
ಅದಾದಮೇಲೆ ಇನ್ನೊಂದು ಸೀರಿಯಲ್ ಹುಡುಗಿ ಪವಿತ್ರ ಗೌಡ ಅಂತ ತೆಲುಗು ಸೀರಿಯಲ್ ಮಾಡ್ತಾರೆ, ಕನ್ನಡ ಹುಡುಗಿ, ಅವ್ರು ಸತ್ತೋದ್ರು, ಅವರಿಂದ ಅವ್ನ ಗಂಡ ಸತ್ತೋದ.
ಹ್ಮ್ ಹ್ಮ್
ಇದೇನು ಪವಿತ್ರ ಅನ್ನೋರಿಗೆಲ್ಲ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಲ್ಲ ಇದೆ 100%.
ಹ್ಮ್
ಹಾಗಾಗಿ PN ಅಕ್ಷರಕ್ಕೆ ರಾನ್ ಅಕ್ಷರದ RR Nagar ಅಂತ ನಿಜವಾಗ್ಲೂ ವಾಸ್ತು. ನಾನು ಹೇಳಿದ್ನಲ್ಲ, ಒಬ್ಬರು ಸೋಮ್ಯ ಜ್ಯೋತಿಷ್ ಹೇಳೋರು ಅವ್ರ ಪ್ರಾಬ್ಲಮನ್ನು ಅವ್ರು ಸಿಗಾಕಂದಂಥ ಒಂದು ಪ್ರಾಬ್ಲಮ್ಮು. ಅದೇ ಥರ ನೀವು ನಾನು ನೋಡಿರೋ ಪ್ರಕಾರಕ್ಕೆ ಜಾಸ್ತಿ ವಿನಯ್ ಗುರುಜಿ RR ನಗರದಲ್ಲಿದ್ದರು 100%.
ಓ, ಆವಾಗಲೇ ಸಮಸ್ಯೆಗೆ ಸಿಲುಕಾಕೊಂಡ್ರು.
ವಿನಯ್ ಗುರುಜಿ RR ನಗರದಲ್ಲಿದ್ದರು. ಅವ್ರು ತುಂಬ ಸಮಸ್ಯೆ ಸಿಗಾಕಿ, ನಾನು ಅದನ್ನು ಪ್ರೆಡಿಕ್ಷನ್ ಮಾಡಿದ್ದೆ, ನೀವು ತೊಂದರೆ ಸಿಗಾಕಿದ್ದೀರ ಅಂತ.
ಹಾ
ಅವ್ರ ಜಾತಕ ಅಂತ ಕೇಳಿದರು.
ಹಾ
ಅವರು 24ನೇ ತಾರೀಕು ಧನುಸು ರಾಶಿ ಪೂರ್ವಾಷಾಢ ನಕ್ಷತ್ರ 8ನೇ ತಿಂಗಳು 100% ನನ್ನ ಜಾತಕ ಕೇಳಿದರು.
ಹಾ ಹ್ಮ್
ನೀವು ಪ್ರಾಬ್ಲಮ್ ಸಿಗುತ್ತೆ. ಅವ್ರು ಜಾಸ್ತಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದ ಹುಡುಗ RR ನಗರ.
ಹ್ಮ್
ಆ ಹುಡುಗ ತಲೆ ಮೇಲೆ ಕಾಲಿಡೋದು ಅವನ್ನೆಲ್ಲ RR ನಗರ ಆರ್ಚಿಂದ ಸ್ವಲ್ಪ ಮುಂದಕ್ಕೆ ಬರೋ ರೈಟ್ ಸೈಡ್ಗೆ ಅವ್ರ ಮನೆ 100%.
ಹ್ಮ್ ಹ್ಮ್
ವಿನಯ್ ಗುರುಜಿನೂ ಬಿಡಲ್ಲ ಅಲ್ಲಿ 100%. ಒಂದಲ್ಲ ಒಂದು ಸಮಸ್ಯೆ. ಅದೇ ಅಲ್ಲ, ಅಲ್ಲಿರುವಂಥ ಮುನಿರತ್ನಮ್ಮವರು ಕೂಡ ಕೇಸು ಕೋರ್ಟು ಓರ್ಟು ಅದೆಲ್ಲ ತಲೆನೋವಾಯಿತು.
ಹೌದು.
ಏನೇಳಿ ಒಬ್ಬ MLAನು ಕೂಡ ಬಿಟ್ಟಿಲ್ಲ, MLAನು ಕೂಡ ಅಲ್ಲಿ ಬಿಟ್ಟಿಲ್ಲ 100%. ಸಾಕಷ್ಟು RR ನಗರದಲ್ಲಿ ಇಷ್ಟೊಂದು ಪ್ರಾಬ್ಲಮ್ ಇದೆ, ಇಷ್ಟೊಂದು ಪ್ರಾಬ್ಲಮ್ ಇದೆ.
ಹ್ಮ್
ಈ ಪ್ರಾಬ್ಲಮ್ ಬರ್ತಾ ಇರುತ್ತೆ.
ಅಲ್ಲ ಗುರುಗಳೇ, ಈಗ ಸಮಸ್ಯೆ ಅಂದ್ರೆ ಈಗ ತಪ್ಪು.
ನಿಮಗೆ ತಿಳಿದಿರೋ ಮಟ್ಟಿಗೆ RR ನಗರ ಎಂಟ್ರೆನ್ಸಲ್ಲಿ ಗೋಪಾಲನ್ ಮಾಲ್ ಇದೆ, ತುಂಬ ಸರಿ ಬೆಂಕಿ ಬಿದ್ದಿದ್ದ ಮಾಲ್ಗೆ.
ಹ್ಮ್ <laughs> ಓಕೆ,
ನೀವೇ ಇದೇ ತುಂಬ BTVಲಿ ತೋರಿಸಿದ್ರ, ಗೋಪಾಲ್ ಮಾಲ್ ಬೆಂಕಿ ಬಿತ್ತು, ಬೆಂಕಿ ಬಿತ್ತು, ಬೆಂಕಿ ಬಿತ್ತು ಅಂತ.
ಎಸ್. ಈಗ ಸಮಸ್ಯೆನ ಎಳ್ಕೊಳ್ಳೋದೇ ಬೇರೆನಾ ಅಥವಾ RR ನಗರದಲ್ಲಿ ಇದ್ರೇನೆ ಸಮಸ್ಯೆಗಳು ಮೈ ಮೇಲೆ ಬರ್ತಾವ ಅನ್ನೋದು?
ಇರೋದೇ ಸಮಸ್ಯೆ ನನ್ನ ಪ್ರಕಾರ, ಇರೋದೇ ಒಂದು ದೊಡ್ಡ ಸಮಸ್ಯೆ.
ಯಾಕಂಗೆ ಗುರುಗಳೇ, ಅದು ಯಾಕೆ ಪರ್ಟಿಕ್ಯುಲರ್ಲಿ RR ನಗರ ಯಾಕೆ ಅಂತ?
ಯಾಕಂದರೆ ಅದು ವಾಸ್ತು ಸರಿಯಿಲ್ಲ ಸರ್, ವಾಸ್ತು ಸರಿಯಿಲ್ಲ. ಎಲ್ಲರೂ ಕುಬೇರನ ಮಲೆ ಅಂತಾರೆ, ಹಂಗೆಲ್ಲ ಏನಿಲ್ಲ ಸರ್.
ಹ್ಮ್ ಹ್ಮ್
100% ಆ ಕುಬೇರನ ಮಲೆ ಅಲ್ಲ, 100% ಒಂದಲ್ಲ ಒಂದು ಸಮಸ್ಯೆಗಳನ್ನ ಕಾಡುತ್ತೆ 100%.
ಹ್ಮ್
RR Nagar is negative vastu, 100% negative ಇದೆ 100%. ನೀವು ಅಲ್ಲಿ ನೋಡಿ ತುಂಬ ನೆಗೆಟಿವ್ ಆ ಜಾಗಗಳು, ಸಾಕಷ್ಟು ಪ್ರಾಬ್ಲಮಲ್ಲಿ ಸಿಗಾಕಿತ್ತು ನನಗೆ. ಒಂದಲ್ಲ ಒಂದು ಅಲ್ಲಿದ್ದಂಥ ಗಣೇಶರು ಅಲ್ಲಿ ಹೋದ್ಮೇಲೆ ಸ್ಟಾರೇ ಕಳ್ಕತ್ತಾರೆ.
ಹ್ಮ್
ದರ್ಶನಕ್ಕೆ ಸ್ಟಾರ್ ಬಂದಿರ್ಬೋದು, ನೆಮ್ಮದಿ ಇಲ್ಲ. ಏನು ಹೇಳಿ, ಇವ್ರಿಗೆ ಸ್ಟಾರ್ ಬಂದಿದೆ, ನೆಮ್ಮದಿ ಇಲ್ಲ.
ಹ್ಮ್ ನೆಮ್ಮದಿ ಇಲ್ಲ. ಹ್ಮ್ ನೆಮ್ಮದಿ ಇಲ್ಲ. ಹೌದು.
ಅವ್ರಿಗೆ ನೆಮ್ಮದಿ ಇದೆ, ಸ್ಟಾರ್ ಇಲ್ಲ. ಏನು ಹೇಳಿ, ಅಲ್ಲಿ ಗೋಲ್ಡನ್ ಗಣೇಶಲ್ಲಿ ಮನೆ ಕಟ್ಟಿಗೆ ಹೋದ್ಮೇಲೆ ಅವ್ರಿಗೇನು ಅಂತ ಸ್ಟಾರ್ ಆಗ್ನಲ್ಲ.
ಹ್ಮ್ ಹ್ಮ್ ಹೌದು.
ಏನು ಹೇಳಿ, ಹಾಗಾಗಿ ಮತ್ತು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್.